ಏನೋ ನಿನ್ನ ಆಶೀರ್ವಾದ, ಅದೇನಂತ ತೋರ್ಸ್ತೀಯ ತೋರ್ಸಪ್ಪ.
ಲೇ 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 ಸೋಮು, ಯಾಕೆ ಹೋಗ್ತಾ ಇದ್ಯಾ?
ಅಯ್ಯೋ, ಇಲ್ಲಿ ಸಾಕಷ್ಟು ಸರಿ ಬಂದು ಉಗಿಸ್ಕೊಂಡ ಏನಪ್ಪ. ಇಲ್ಲೋಡು, ಇಲ್ಲೇ ಅವನೇ ಉಗ್ದವ್ ನನ್ನ.
ನಾನು ಇದ್ದೀನಲ್ಲ, ನಿಂಗೆ ಯಾಕೆ ಯೋಚನೆ? ಬಾ ಒಳಗೆ.
ಅನುಭವಿಸ್ತವನಿಗೆ ಗೊತ್ತಾಗಬೇಕಾದ್ರೆ ಕಷ್ಟ.
ಹ್ಮ್
ನಡಿ, ಮೊದ್ಲು ರೈಟ್ ಲೆಗ್ ಇಡು. ನಮಸ್ಕಾರ ಅಣ್ಣ.
ನೋಡು, ನಾನು ನಿನ್ನ ಕರ್ಕೊಂಡು ಬಂದಿದ್ದೀನಿ, ನಿನ್ಗೆ ಇಲ್ಲಿ ಖಂಡಿತ ಚಾನ್ಸ್ ಸಿಗುತ್ತೆ, ನೀನೇನು ಹೆದರ್ಕೋಬೇಡ.
ನನ್ಗೇನು ಭಯ ಇಲ್ಲ ಬಿಡು. ನಮಸ್ಕಾರ ಸರ್.
ಅವ್ನ ಆಫೀಸ್ ಬಾಯ್
ಯಾರು ಗೊತ್ತು, ನಾಳೆ ಪ್ರೊಡ್ಯೂಸರ್ ಆದ್ರೂ ಆಗ್ಬೋದು. ನಮಸ್ಕಾರ ಸರ್.
ನಮಸ್ಕಾರ. ಆ ಆ ಏನ್ರಿ ಆಕ್ಟಿಂಗ್ ಚಾನ್ಸ್ಗ? ನಿಮಗೆ ಬೇರೆ ಕೆಲಸ ಅಲ್ವೇನ್ರಿ? ಹೋಗ್ರಿ.
ನನಗಲ್ಲ ಸ್ವಾಮಿ, ನನ್ನ ಫ್ರೆಂಡ್ಗೆ.
ಇವನ್ಗ
ಲೇ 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 ಬಾರೋ ಬಾರೋ ಬಾರೋ,
ಅಯ್ಯಯ್ಯೋ, ನಮಸ್ಕಾರ ಕಚ್ಬಿಡ್ತಾನಾಗಂದ್ರೆ. ಅಯ್ಯೋ,
ಏನೇ ನಿನ್ನ ಹೆಸರು?
ಸರ್ವರ್ ಸೋಮಣ್ಣ ಅಂತ, ಬರೀ ಸೋಮಣ್ಣ ಅಂತ.
ಏನು? ಎಷ್ಟುದ್ದ ಇದೆಯಾ?
ನಿಮಗಿನ ಜಾಸ್ತಿ ದಿನ ಕಮ್ಮಿ ಆಗ್ತಾ ಇದೀನಿ, ನಿಮಗಿನ ಕಮ್ಮಿ, ನಿಮಗಿನ ಜಾಸ್ತಿ
ಏನ್ ತೂಕ? ಏನ್ ವಯಸ್ಸು? ಏನ್ ಓದಿದ್ಯಾ? ಏನಯ್ಯ ಏನ್ ಕೇಳಿದ್ರು ರಾಂಗ್ ಆನ್ಸರ್ ಕೊಡ್ತಾ ಇದೆಯಲ್ಲ, ಎಲ್ಲಾದ್ರೂ ಆಕ್ಟ್ ಮಾಡೋ ಅನುಭವ ಇದೆಯಾ?
ಇಲ್ಲ.
ಅಂದ್ರೆ
ಯಾರು ಪಾಠ ಕೊಟ್ಟಿಲ್ಲ, ಅದಕ್ಕೆ ಅನುಭವ ಇಲ್ಲ.
ಫೋಟೋ ಇದೆಯಾ?
ಎದುರುಗಡೆ ನಾನೇ ಬಂದಿನಲ್ಲ.
ಫೋಟೋ ಇದೆಯಾ?
ಇಲ್ಲ.
ನಿನ್ ಮುಖ ನಮ್ ಕ್ಯಾಮ್ರಕ್ಕೆ ಸರಿ ಒಂದಲ್ಲ.
ಏ ಡಬಾ, ನಿಮ್ ಕ್ಯಾಮರಾ ನನ್ ಮುಖ ಹಿಡಿಯೋ ಯೋಗ್ಯತೆ ಇಲ್ಲ. ಶ್ರೀಧರ, ನನಗೆ ಅವಮಾನ ಎಲ್ಲ ಇದ್ದಿದ್ದೆ, ನನಗೆ ಹೊಟ್ಟೆಪಾಡು ಬೇರೆ ಕೆಲಸ ಇದೆ. ಈ ನನ್ನ ಮಕ್ಕಳೆಲ್ಲ ನನ್ನ ಮುಖ ನೋಡಿ ಸರ್ಟಿಫಿಕೇಟ್ ಕೊಡಬೇಕಲ್ಲ, ನಾನು ಯಾರಿಗೂ ತಲೆ ಬಗ್ಸಲ್ಲ. ಬರ್ತೀನಿ.
ಲೇ ಲೇ, ಸಮಾಧಾನ ಮಾಡ್ಕೊಳ್ಳು, ಸಮಾಧಾನ ಮಾಡ್ಕೊಳ್ಳು.
ನೋಡಿದ್ರೇನ್ರಿ, ಈಗಲೇ ಎಷ್ಟೊಂದು ಕೊಬ್ಬಿದೆ. ನಾವಿಲ್ಲಿ ಯಾರಿಗೂ ಆಕ್ಟಿಂಗ್ ಚಾನ್ಸ್ ಕೊಡ್ತೀವಿ ಅಂತ ಆರ್ಥಕ್ಷತೆ ಇಟ್ಟು ಕರ್ದಿನಿಲ್ಲ. ಹೋಗ್ರಿ ಹೋಗ್ರಿ.
ಶ್ರೀಧರ್ ಅನ್ನೋರು ಯಾರು ಸರ್?
ನಾನೇಪ ಬಂದೆ, ಬಾ ಒಳಗೆ.
ಯಜಮಾನರು ಕರೀತಾ ಇದ್ದಾರೆ.
ನೀನ್ ನಡಿ ಒಳಗೆ. ಯಜಮಾನ್ರು ಯಾರನ್ನ ಕರೆದಿದ್ದು? ಒಡಿ ಸಲ್ಯೂಟು.
ನಿನ್ನೆ
ಓ ಹಲೋ ಶ್ರೀಧರ್, ಸಾರಿ ಕಾಯಿಸ್ಬಿಟ್ಟೆ.
ಹಲೋ ರಾಜು, ನೀನೇನ್ ಬಿಡು ಬಹಳ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಾ.
ನಾನು ಹಾಗೇನಿಲ್ಲ. By the by meet my friend Sihi Kahi Chandru ಅಂತ ದೊಡ್ಡ producer.
ಅಣ್ಣ
Hello sir,
ಅಣ್ಣ
Please come, please
thank you.
please down. ಏನಯ್ಯ ಅವತ್ತು ಹೋದೋನ್ ಇವತ್ತು ಬರ್ತಾ ಇದೆಯಲ್ಲ, ಏನೋ ಕೆಲಸ ಇದೆ, ಯಾರನ್ನೋ ಕರ್ಕೊಂಡ್ ಬರ್ತೀನಿ ಅಂದೆಲ್ಲ, ಎಲ್ಲಯ್ಯ?
ಅಣ್ಣ ಅಣ್ಣ
ಅದಕ್ಕೆ ಕಣೋ ಇವತ್ತು ಬಂದಿದ್ದು. ನೋಡು, ಇವನೇ, ಇವನ್ ತುಂಬಾ ಒಳ್ಳೆ ಆಕ್ಟರ್.
ಸರ್ವರ್ ಅಲ್ವಾ? ಅವತ್ತು ಕಾಫಿ ಕುಡ್ದಲ್ಲ ಹೋಟ್ಲಲ್ಲಿ.
ಹಾ, ನನ್ನ ಫ್ರೆಂಡು ಕಣೋ, ನಿನ್ನನ್ನೇ ನಂಬ್ಕೊಂಡು ಬಂದಿದ್ದೀನಿ, ನೀನೇನು ಉದ್ಧಾರ ಮಾಡ್ಬೇಕು.
ಆಕ್ಟ್ ಮಾಡಕ್ ಬರುತ್ತಾ?
ಮಾಡ್ತೀನಿ ಸರ್.
ಎಲ್ಲಿ ನಡೆದು ತೋರ್ಸು ನೋಡೋಣ.
ಕರೆದ್ರ ಅಣ್ಣ?
ಮಾಮೂಲಾಗಿ ನಡೆಯೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ನಡೆದು ತೋರ್ಸಯ್ಯ.
ತುಂಬಾ ಟ್ಯಾಲೆಂಟ್ ಇದೆ ಕಣಯ್ಯ, ಆದ್ರೆ ಆರ್ಟಿಸ್ಟು ಅಂದ್ಮೇಲೆ ಸ್ವಲ್ಪ ಮುಖಲಕ್ಷಣನಾದ್ರೂ ಚೆನ್ನಾಗಿರ್ಬೇಕಲ್ವಾ?
ಹ್ಮ್ ಏಯ್, ನನ್ ಮುಖ ನೋಡಕ್ಕಾಗಲ್ವಾ? ನೀನ್ ಯಾವತ್ತಾರು ನಿನ್ ಮುಖ ಕನ್ನಡಿಲಿ ನೋಡ್ಕೊಂಡಿದ್ಯಾ? ಎರಡ್ ನಿಮಿಷ ತಲೆ ಬಾಚ್ಕೊಂಡ್ಬಿಟ್ರೆ ಅವಾಗ ಗೊತ್ತಾಗಲ್ಲಯ್ಯ. ನಿಂತ್ಕೊಂಡು ನೋಡ್ಬೇಕು ನಿನ್ ಮುಖದಲ್ಲಿ ಏನಿದೆ ಏನಿಲ್ಲ ಅಂತ. ನಾನು ಇಷ್ಟೊತ್ತು ಆಕ್ಟಿಂಗ್ ಮಾಡ್ಬೇಕಾರೆ ಮುಖನ ಅರಳಿಸ್ಕೊಂಡು ನಗ್ತಾ ಇದ್ರಿ, ಚಪ್ಪಾಳೆ ಹೊಡೆದ್ರಿ, ಆ ಗೊತ್ತಲ್ಲ ನಿಮಗೆ ನನ್ನ ಮುಖದಲ್ಲಿ ಏನಿತ್ತು ಏನಿಲ್ಲ ಅಂತ. ಇಷ್ಟೊತ್ತು ನಾನು ನಿಮ್ ಮುಂದೆ ದೊಂಬರಾಟ ಆಡ್ನಾ, ಇಲ್ಲ ಬಿಟ್ಟು ಸಿನಿಮಾ ತೋರಿಸ್ತಾ ಇದ್ನಾ? ನಿಮಗ್ ತಾಕತ್ತು ಅಂತ ಇದ್ರೆ ನಗುಸ್ ತೋಸ್ರಯ್ಯ, ನಗುಸ್ ತೋಸ್ರಿ. ನಿಮ್ಗೆಲ್ ಗೊತ್ತಾಗಬೇಕು, ನೀವ್ ಇನ್ನೊಬ್ಬರ ಮನಸ್ಸನ್ನ ನೋಯಿಸಿ ಅಳಿಸ್ಬೇಕು ಅಂತ ಹುಟ್ಟಿರೋ ಜನ. ನಿಮಗ್ ನಗುವಾಗ ಅರ್ಥ ಗೊತ್ತಿಲ್ಲ. ನಗಿಸ್ಬೇಕು ಅಂದ್ರೆ ತಾಕತ್ ಬೇಕಯ್ಯ, ತಾಕತ್ತು. ಅದ್ರ ಅರ್ಥ ನಿಮ್ಗೆಲ್ ಗೊತ್ತಾಗಬೇಕು. ಏನ್ ಮುಖ ನೋಡ್ತಾ ಇದ್ಯಾ? ಮಾತಾಡೆಯಾ, ಮಾತಾಡೆಯಾ. ಸೋಮು, ಲೋ, ನೀನ್ ಹೊಡೆದಂಗೆ ಇವ್ರು ನನ್ನ ಹೊಡೆದಿದ್ರೆ ನಾನು ಸಹಿಸ್ಕೋತಾ ಇದ್ದೆ ಕಣೋ. ಆದ್ರೆ ಇವರೆಲ್ಲ ನನ್ನ ಮುಖ ನೋಡಿ ಅಡಗಿಸ್ತಾ ಇದ್ರೆ ಕಣೋ. ಅದನ್ನ ನೋಡಿ ನೀನ್ ನನ್ನ ಸ್ನೇಹಿತಾಗಿ ತಮಾಷೆ ಅಂತ ನೀನು ನಗ್ತಾ ಇದೆಯಲ್ಲೋ, ಇವ್ರಿಗೆಲ್ಲ ಮನುಷ್ಯತ್ವ ಇದೆಯಾ?
ಏನೋ ನೋಡ್ತೀಯಾ, ತಳ್ಳು ಹೊರಗಡೆ ಅವನ್ನ.
ಏಯ್! ಏಯ್! ಏಯ್!
ಸೋಮಣ್ಣ, ಲೇ ಸೋಮಣ್ಣ,
ಸೋಮಣ್ಣ? ಯಾವ ಸೋಮಣ್ಣ? ಯಾವ ಸೋಮಣ್ಣ?
ನಾನು ಶ್ರೀಧರ.
ಶ್ರೀಧರ? ಯಾವ ಶ್ರೀಧರ? ಈ ತರ ಆ ತರ ನಮ್ ತರ ನಿಮ್ ತರ ನಮ್ ತರ ನಮ್ ತರನ ಇಲ್ಲ ಅವ್ರ ತರನ ಇಲ್ಲ ಅವ್ರ ತರನ?
ನನ್ನ ಕ್ಷಮಿಸ್ಬಿಡು ರಾಜು. ಯಾರಾದ್ರೂ ಮುಖ ಚೆನ್ನಾಗಿಲ್ಲ ಅಂದ್ರೆ ಸಾಕು, ಹೀಗೆ ಮೆಂಟಲಿ ಅಪ್ಸೆಟ್ ಆಗ್ಬಿಡ್ತಾನೆ.
ಅಯ್ಯೋ,
I am sorry please.
ಸುಮ್ನಿರಪ್ಪ ಸಾಕು.
ದಯವಿಟ್ಟು ನೀವು ನನ್ನ ಕ್ಷಮಿಸ್ಬೇಕು ಸರ್, ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ಬಿಟ್ಟೆ ಅಂತ ಕಾಣಿಸುತ್ತೆ.
ಅಂದ್ರೆ ನೀನ್ ಇದುವರೆಗೂ ಮಾಡಿದ್ದು ಆಕ್ಟಿಂಗಾ?
ಹೌದು ಸರ್, ಚೆನ್ನಾಯ್ತಾ ಸರ್?
ಅಲ್ಲಯ್ಯ, ಎಂಥ ಕಲಾವಿದಾನೆಯ ನೀನು. You are great artist, I say great artist.
Mister Somanna, come come you are marvellous.
ಕರ್ರಣ.
ನಂಗೆ ನಂಬಕ್ಕಾಗ್ತಲ್ಲ. ಕೂತ್ಕೋ ಬಾ.
ಮಂಜು, ಹುಡುಗ ತುಂಬಾ ಟ್ಯಾಲೆಂಟೆಡ್. ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ಬೋಣ, ಒಳ್ಳೆ ದುಡ್ಡು ಮಾಡ್ಬೋದು.
ಆ ಕೆಲಸ ಈಗಲೇ ಮಾಡ್ಬೇಕು. ಹಾ,
ಮಿಸ್ಟರ್ ಸೋಮಣ್ಣ ತಗೊಳ್ಳಿ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಚೆಕ್ ಹೋಗಿ.
ಏನ್ ಸರ್ ಇದು? ಅಯ್ಯಯ್ಯೋ,
ನನ್ನ ಮುಂದಿನ ಚಿತ್ರಕ್ಕೆ ನೀನೇ artist. I will make you very big hero. ಹೆದರ್ಕೋಬೇಡ.
ನಾನೇ ಯಾಕೆ ಸರ್ ಎದ್ರುಕೊಳ್ಳಿ? ನನ್ನ ಹಾಕೋ ಸಿನಿಮಾ ಮಾಡೋ ನೀವೇ ಎದ್ರಬೇಕು. ಅದ್ ಸರ್, ನೀವು ಯಾವ್ದಾರು ಸಿನಿಮಾ ಮಾಡಿದ್ರಾ ಸರ್?
ಮೂರು ಸಿನಿಮಾ ಮಾಡಿದೀನಿ. ಯಾ
ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಬಿಡಿ.
ತಮಾಷೆ ಮಾಡ್ತಿದ್ಯಾ?
ಯಾವ ಯಾವ ಸಿನಿಮಾ ಮಾಡಿದ್ರಾ ಸರ್?
ಮೊದಲನೇದು ನಾನು ನೀನು ಜೋಡಿ, ಎರಡನೇದು ಬಂತು ಮೀಸೆ ದಾಡಿ, ಮೂರನೇದು ದಯವಿಟ್ಟು ನಗಬೇಡಿ. All new faces.
ಹೌದಾ? ಆ ದೇವರೇ ನಿಮ್ಮನ್ನು ಕಾಪಾಡ್ಬೇಕು.
Very good very good. ನಾನು ಬರ್ಲಾ? ಮನೆಗೆ ಬಂದು ಮಿಕ್ಕಿದ ವಿಚಾರ ಎಲ್ಲ ಮಾತಾಡ್ತೀನಿ.
ಓಹ್ ಓಹ್ ಏಯ್,
All the best.
Somanna, ನನ್ನ ಪಿಕ್ಚರ್ಗೂ ನೀನೇ ಹೀರೋ
ಆ ದೇವ್ರ ದೊಡ್ಡವನ್ ಸರ್.
ಅಂದಾಗೆ ಕಾಂಟ್ರಾಕ್ಟ್ ಸೈನ್ ಮಾಡ್ಬಿಡ್ತೀಯಾ?
ಮನೆ ಬಂದು ನಮ್ ಪಿ ಹತ್ರ ಮಾತಾಡಿ ಸರ್.
ಆ
ನಲಿಯುತ್ತಾ.
ನೋಡಿದ್ರ ಸರ್, ಚೆಕ್ ಕೊಟ್ಟ ತಕ್ಷಣ ಯಾಕೆ ಬೌನ್ಸ್ ಆಗ್ಬಿಟ್ಟ?
ಹ್ಮ್.